ಹೀಗೆ ಒಂದು ದಿನ ಮರ ಕಡಿಯುವವನು ನದಿಯ ಪಕ್ಕದಲ್ಲಿ ಮರವನ್ನು ಕಡಿಯುತ್ತಿರ್ತಾನೆ. ಡೈಲಿ ಮರ ಕಡಿಯೋದು, ಆ ಕಡಿದ ಮರವನ್ನು ಮಾರಿ ತನ್ನ ಜೀವನವನ್ನು ಸಾಗಿಸ್ತಿರ್ತಾನೆ. ಹೀಗೆ ಒಂದಿನ ಮರ ಕಡಿಯುವಾಗ ಕೊಡಲಿ ಕೈ ಜಾರಿ ನದಿಗೆ ಬಿದ್ದೋಗ್ಬಿಡುತ್ತೆ. ಅವನು ದೇವರಲ್ಲಿ ಪ್ರಾರ್ಥಿಸಿಕೊಳ್ತಾನೆ. ತನ್ನ ಕೊಡಲಿ ನೀರಿಗೆ ಬಿದ್ದೋಗುತ್ತಲ್ವಾ, ಆ ಕೊಡಲಿಯಿಂದ ಮರ ಕಡಿದು ಜೀವನವನ್ನು ಸಾಗಿಸುತ್ತಿರ್ತಾನೆ. ಆ ಕೊಡಲಿನೇ ಅವನಿಗೆ ಆಧಾರ ಆಗಿರುತ್ತೆ. ನದಿಯಿಂದ ತಕ್ಷಣ ದೇವತೆ ಪ್ರತ್ಯಕ್ಷಳಾಗುತ್ತಾಳೆ. ಮರ ಕಡಿಯುವವನಿಗೆ ಏನು ನಿನ್ನ ಮೊರೆ ಅಂತೇಳ್ಬಿಟ್ಟು ಕೇಳ್ತಾಳೆ. ಆಗ ಮರ ಕಡಿಯುವವನು ತನ್ನ ಕೊಡಲಿ ನೀರಿನಲ್ಲಿ ಬಿದ್ದೋಗಿರುವುದನ್ನು ದೇವತೆ ಬಳಿ ಹೇಳುತ್ತಾನೆ. ದೇವತೆ ತಕ್ಷಣ ನೀರಿನಲ್ಲಿ ಮುಳುಗಿ ಒಂದು ಚಿನ್ನದ ಕೊಡಲಿಯನ್ನು ತಂದು ಮರ ಕಡಿಯುವವನಿಗೆ ಕೊಡುತ್ತಾಳೆ. ಮರ ಕಡಿಯುವವನು ಈ ಕೊಡಲಿ ನನ್ನದಲ್ಲ ದೇವತೆ ಎಂದು ಹೇಳುತ್ತಾನೆ. ನಂತರ ದೇವತೆಯು ಮತ್ತೆ ನೀರಿನೊಳಗೆ ಮುಳುಗಿ ಬೆಳ್ಳಿಯ ಕೊಡಲಿಯನ್ನು ಮರ ಕಡಿಯುವವನಿಗೆ ಕೊಡುತ್ತಾಳೆ. ಮರ ಕಡಿಯುವವನು ಈ ಕೊಡಲಿಯೂ ಸಹ ನನ್ನದಲ್ಲ ದೇವತೆ ಎಂದು ಬೆಳ್ಳಿಯ ಕೊಡಲಿಯನ್ನು ನಿರಾಕರಿಸುತ್ತಾನೆ. ದೇವತೆ ಮತ್ತೆ ಮುಳುಗಿ ಕಬ್ಬಿಣದ ಕೊಡಲಿಯನ್ನು ಮರ ಕಡಿಯುವವನಿಗೆ ನೀಡುತ್ತಾಳೆ. ನಂತರ ಇದೇ ನನ್ನ ಕೊಡಲಿ ಎಂದು ಕಬ್ಬಿಣದ ಕೊಡಲಿಯನ್ನು ಮರ ಕಡಿಯುವವನು ದೇವತೆ ಬಳಿಯಿಂದ ತೆಗೆದುಕೊಳ್ಳುತ್ತಾನೆ. ಹೀಗೆ ಅವನ ಪ್ರಾಮಾಣಿಕತೆಯನ್ನು ಕಂಡ ದೇವತೆಯು ಮೂರು ಕೊಡಲಿಗಳನ್ನು, ಅಂದರೆ ಚಿನ್ನದ ಕೊಡಲಿ, ಬೆಳ್ಳಿ ಕೊಡಲಿ ಹಾಗೂ ಕಬ್ಬಿಣದ ಕೊಡಲಿಯನ್ನು, ಮೂರು ಕೊಡಲಿಗಳನ್ನು ಆ ಮರ ಕಡಿಯುವವನಿಗೆ ನೀಡುತ್ತಾಳೆ. ಧನ್ಯವಾದಗಳು ಕತೆ ನೋಡಿದ್ದಕ್ಕಾಗಿ.